ಏನು ಅದ್ಭುತ ಬ್ಯಾಟಿಂಗ್ ರೀ ನಮ್ಮ RCBದು. ಸಾಟ್ ನೋಡಿದ್ರೆ ಮುಟ್ ನೋಡ್ಕೊಂಡು ಹೊಡ್ದ ನೋಡ್ರಿ. ಏನು ಹೊಡೆದ್ರು ಹೊಡೆದ್ರು ಹೊಡೆದ್ರು, ಹುಚ್ಚು ನಾಯಿ ಹೊಡ್ದಂಗೆ ಹೊಡೆದ್ರು. ನಮ್ಮ RCB ಹೆಂಗಂದ್ರಿ, ಫಸ್ಟ್ ಮ್ಯಾಚ ದೇವ್ರಿಗೆ ಒಪ್ಸ್ತಿದ್ರು. ಯಾಕೋ ಗೊತ್ತಿಲ್ಲ, ಈ ಮ್ಯಾಚ ತೊಗೊಂಡ್ಬಿಟ್ರು, ದೇವ್ರಿಗೆ ಒಪ್ಸಿಲ್ಲ. ಇನ್ನು ಮುಂದೆ ದೇವ್ರಿಗೆ ಒಪ್ಸೋ ಮಾತೇ ಇಲ್ಲ, ಹೊಡಿದೇ ಚಾನ್ಸ್ ಇವಾಗ. ಏನು ಬಾಲರ್ಸ್ ರೀ, ಮ್ಯಾಚ್ ಬೇಕು. ಒಬ್ಬರ ಹೆಸ್ರು ಗೊತ್ತಿಲ್ಲ ರೀ, ಯಾರು ತೊಂದರೆ. ವಿರಾಟ್ ಕೊಹ್ಲಿ ಬಿಟ್ರೆ ಬೇರೆ ಯಾರ ಹೆಸರು ಗೊತ್ತಿಲ್ಲ. ಪಡಿಕ್ಕಲ್ ಒಬ್ಬನ ಹೆಸ್ರು ಗೊತ್ತೈತಿ, ಮತ್ತು ಕ್ಯಾಪ್ಟನ್ ಅವನ ಹೆಸರು ಒಬ್ಬನ ಗೊತ್ತೈತಿ, ಬೇರೆ ಯಾರ ಹೆಸರು ಗೊತ್ತಿಲ್ಲ. ಏನು ಆಡ್ತಾರೋ ಇಲ್ಲೋ, ಮುಖ ಹೊಸ ಮುಖ ಅದಾವ. ಇದು ಡಬ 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 ಅಲ್ಲತ್ತಿತ್ತು. ಬಾಲರ್ಸ್ ಮಾತ್ರ ಬೆಂಕಿ ಬಾಲರ್ಸ. ಬ್ಯಾಟ್ಮನ್ಸ್ ಅಂತ್ರ ಬಾಲ್ ಮಾತ್ರ ಹೊಡೆದೋಗಿರ್ಬೇಕು. ಚೆಕ್ ಮಾಡ್ಯಾರಿಲ್ರಿ ಬಾಲರು, ಗೊತ್ತಿಲ್ಲ. ಏನು ಓಸು ಮುಟ್ಟುದು ಮುಟ್ ನೋಡ್ಕೊಂಡು ಮುಟ್ ನೋಡ್ಕೊಂಡು ಮುಟ್ ನೋಡ್ಕೊಂಡು ಹೊರಗೆ, ಗ್ರೌಂಡಿಂದ ಹೊರಗೆ ಹೊಡ್ಯಾಕತ್ತಿದ್ದ ನಮ್ಮ ಸಾಲ್ಟ. ಅವ 50 ಹೊಡೆದ ಮೇಲೆ ಗೊತ್ತಾಗ್ಯದ ಇವ ಯಾರು, ಎಲ್ಲಿಯವ, ಏನು ಎಂತ ಅಂತ. ಅಲ್ಲಿ ನಮಗೆ ಗೊತ್ತೇ ಆಗಿಲ್ಲ ರೀ. ಬೆಂಕಿ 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 ಬ್ಯಾಟಿಂಗ್ ಇವನು ಅವನ. ಇನ್ನು ಮುಂದೆ ಈ ಸಲ ಕಪ್ಪಲ್ಲ, ಇನ್ನು ಮುಂದೆ ಓಸು ಕಪ್ ನಮಿಯವು. ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಇನ್ನು ಮುಂದೆ ಓಸು ಕಪ್ ನಮ್ಮಿ ಹಾಕೋಬೇಡ್ರಿ. ಅವನು 18 ವರ್ಷ ಐತಿ ಅವ್ನು ಕಪ್ ಗೆದ್ದಿರಂತ ನಾವು ಭಾಳ ಚಿಂತಿದಾಗಿದ್ದೆವು. ಇನ್ನು ಮುಂದೆ ಕಪ್ಪಲ್ಲ, ಕಪ್ಪು ನಮ್ಮದೇ. ಆ ಒಸ್ಸು ಏನದಲ್ಲ ಫ್ಯಾನ್ಸ್ಗಳು, ಇದು ಚೆನ್ನೈ ಸಪೋರ್ಟ್ ಮಾಡ್ತಾರಲ್ಲ, ಅವ್ರು ವಾಪಸ್ ನಮ್ಗೆ ಸಪೋರ್ಟ್ ಮಾಡ್ತಾರೆ, ನೋಡ್ತಾ ಇರಿ. ಆ ರೀತಿ ನಮ್ಮ RCB. ಬೆಂಕಿ ಅವನು ಬಬ್ಲಾದಿ ಅಂತಾರಲ್ಲ, ಆ ರೀತಿ ಬ್ಯಾಟಿಂಗ. ಯಾರೋ ಒಬ್ಬ ರೀ ಗ್ರೌಂಡಾಗ ಓಡಿ ಬಂದಾನ ರೀ, ವಿರಾಟ್ ಕೊಹ್ಲಿ ಕಾಲು ಬಿದ್ದಾನ. ಯಪ್ಪ ಭಗವಂತ, ನೀವು ಗ್ರೌಂಡಾಗ ಓಡಿ ಬಂದದ್ದು ಕಾಲು ಬಿದ್ದಿದ್ದು ಭಾಳ ಏನು ಇಡೀ ಜಗತ್ತೊಳಗೆ ನಿಂಗೆ ಗೊತ್ತಾಗಿರ್ಬೇಕು. ಪೊಲೀಸರು ಹೊಡಿತಾರೋ ಮಗರೇ, ಅಲ್ಲಿ ಮೂಲೆ ಹಾಕ್ಕೊಂಡು ಹೊಡೆದಾರ ಒಬ್ಬನಿಗೆ ಯಾರಿಗೆ ಹೋದ ಸಲ ಹೋಗಿ ಮುಟ್ಟೋದಕ್ಕೆ. ಅದಕ್ಕೆ ಪೊಲೀಸರು ಹೊಡಿತಾರೆ. ದಯವಿಟ್ಟು ಹಂಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾವ ಮನುಷ್ಯ ಹೆಂಗಂತ ಗೊತ್ತಿರಲ್ಲ ಪಾಪ ಅವರಿಗೂ. ಅದಕ್ಕೋಸ್ಕರ ಅವ್ರು ಬಂದು ಹಿಡಿದು ಇದು ಮಾಡ್ತಾರೆ. ದೂರಿಂದ ನೋಡಿರಿ, ಖುಷಿ ಪಡ್ರಿ, ಸಿಕ್ಕಿರ ಸೆಲ್ಫಿ ಹೊಡ್ಕೋರಿ, ಹತ್ರ ಬಂದಿದ್ರೆ ಸೆಲ್ಫಿ ಹೊಡ್ಕೋರಿ. ನಮಗೂ ನೋಡುವ ಆಸೆ ಅದ, ಯಾವಾಗ ನೋಡ್ತೀವಿ ಏನೋ ದೇವ್ರಿಗೆ ಗೊತ್ತು ಮಾತು. ಎಷ್ಟು ಹೇಳ್ತೀನಿ. ಮತ್ತೆ ಮತ್ತೆ ಇವತ್ತು ಮ್ಯಾಚ್ ಅದ, ಯಾವುದು CSK Mumbai ಅದ. ನಾನಂತೂ ನೋಡಲ್ಲ, ನೀವು ನೋಡೋರು ಕಮೆಂಟ್ ಹಾಕಿರಿ ಯಾವ್ದು ಗೆದ್ದದ ಅಂತೇಳಿ. ನಮ್ಮ RCB ನೋಡೋಕ್ಕೆ ಟೈಮ್ ಇದ್ದಿಲ್ಲ ನನ್ನ ಹತ್ರ. ಆದರೂ ಹಂಗೋ ಹಿಂಗೋ ಹಂಗೋ ಟೈಮ್ ಮಾಡ್ಕೊಂಡು ಕೇಸಿ ನೋಡೀನಿ RCB. Super match, ಬೆಂಕಿ ಬೆಂಕಿ ಅಂದ್ರೆ ಬೆಂಕಿ, ಕರೆಸ್ಕೊಳಕ್ಕೆ ಆಕತ್ತಿಲ್ಲ RCB ಮ್ಯಾಚದು. ಸೂಪರ್ ಇವನು ಅವನು. ಈ ಸಲ ಕಪ್ ನಮ್ಮದೇ, ಬರ್ಕೊರ ತಮ್ಮ.